ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyotishya Kannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಇಂದು ಈ ವಿಡಿಯೋದಲ್ಲಿ 16 ನವೆಂಬರ್ 2025 ಭಾನುವಾರ ರೂಪುಗೊಂಡಿರುವ ವಿಷ್ಕಂಭ ಯೋಗ ಮತ್ತು ಸೂರ್ಯದೇವರ ಅನುಗ್ರಹ ಯಾವ ರಾಶಿಗಳಿಗೇನು ಶುಭ ಫಲ ತರುತ್ತದೆ ಎಂಬುದನ್ನು ನೋಡೋಣ. ಇದು ವೃತ್ತಿ ಹಾಗೂ ಆರ್ಥಿಕವಾಗಿ ಬಹಳ ಮುಖ್ಯ ದಿನ. ನವೆಂಬರ್ 16 ಭಾನುವಾರ ಸೂರ್ಯದೇವನಿಗೆ ಅರ್ಪಿತ ದಿನ. ಇಂದು ಸೂರ್ಯ ಶುಕ್ರ ಸಂಯೋಗ ತುಲಾ ರಾಶಿಯಲ್ಲಿ ರೂಪುಗೊಂಡಿದ್ದು ಅತ್ಯಂತ ಶುಭವಾದ ವಿಷ್ಕಂಭ ಯೋಗವನ್ನು ಸೃಷ್ಟಿಸುತ್ತದೆ. ಈ ದಿನ ಗ್ರಹಗಳ ಸಂಚಾರ ಹೀಗಿದೆ. ಕಟಕದಲ್ಲಿ ಗುರು, ಸಿಂಹದಲ್ಲಿ ಕೇತು, ಮೀನದಲ್ಲಿ ಶನಿ, ಕನ್ಯೆಯಲ್ಲಿ ಚಂದ್ರ, ತುಲಾದಲ್ಲಿ ಸೂರ್ಯ ಮತ್ತು ಶುಕ್ರ, ವೃಶ್ಚಿಕದಲ್ಲಿ ಬುಧ ಮಂಗಳ ಮತ್ತು ಕುಂಭದಲ್ಲಿ ರಾಹು. ಈ ಸಂಚಾರಗಳಿಂದಾಗಿ ವಿಷ್ಕಂಭಯೋಗ, ರವಿಯೋಗ ಹಾಗೂ ಸುಕರ್ಮಯೋಗಗಳ ನಿರ್ಮಾಣ. ಇವೆಲ್ಲವೂ ಒಟ್ಟಿಗೆ ಸೇರಿ 7 ರಾಶಿಗಳಿಗೆ ವೃತ್ತಿ ಪ್ರಗತಿ ಹಾಗೂ ಆರ್ಥಿಕ ವೃದ್ಧಿ ಕೊಡಲಿವೆ. ಶುಭ ಫಲ ಪಡೆಯುವ 7 ರಾಶಿಗಳು. ಮೇಷರಾಶಿ. ಈ ದಿನ ನಿಮಗೆ ವೃತ್ತಿಯಲ್ಲಿ ಹೊಸ ಅವಕಾಶಗಳು. ಅಧಿಕಾರಿಗಳು ನಿಮ್ಮ ಕೆಲಸವನ್ನು ಮೆಚ್ಚುವರು. ಹಠಾತ್ ಹಣದ ಲಾಭ ಸಾಧ್ಯ. ಕಟಕ ರಾಶಿ. ಗುರುನ ಅನುಗ್ರಹದಿಂದ ವೃತ್ತಿ ಜೀವನದಲ್ಲಿ ದೊಡ್ಡ ಬದಲಾವಣೆ. ವ್ಯಾಪಾರಿಗಳು ದೊಡ್ಡ ಮಟ್ಟದ ಡೀಲ್ ಗಿಟ್ಟಿಸಿಕೊಳ್ಳುವ ಸಾಧ್ಯತೆ. ಸಿಂಹರಾಶಿ. ಕೇತು ಸಂಚಾರದಿಂದಾಗಿ ದೀರ್ಘಕಾಲದಿಂದ ನಿಂತಿದ್ದ ಕೆಲಸಗಳು ಮುಂದೆ ಸಾಗುವವು. ಹೊಸ ಯೋಜನೆಗಳು ಯಶಸ್ಸು ಕಾಣುವ ದಿನ. ತುಲಾರಾಶಿ. ಇಂದು ನೇರವಾಗಿ ನಿಮ್ಮ ರಾಶಿಯಲ್ಲಿ ಸೂರ್ಯ ಶುಕ್ರ ಸಂಯೋಗ. ವಿಷ್ಕಂಭಯೋಗದ ಮುಖ್ಯ ಲಾಭ ನಿಮಗೆ. ಉದ್ಯೋಗ, ಹಣ, ಹೆಸರು, ಖ್ಯಾತಿ ಎಲ್ಲವೂ ಏರಿಕೆ. ವೃಶ್ಚಿಕ ರಾಶಿ. ಬುಧ ಮಂಗಳ ಸಂಚಾರದಿಂದ ಧೈರ್ಯ ಹಾಗೂ ನಿರ್ಧಾರ ಶಕ್ತಿ ಹೆಚ್ಚಳ. ಜಾಬ್ ಶಿಫ್ಟ್ ಅಥವಾ ಪ್ರಮೋಷನ್ ಬಗ್ಗೆ ಶುಭ ಸುದ್ದಿ ಬರಬಹುದು. ಧನುರಾಶಿ. ಮಿಥುನ, ಕನ್ಯಾ, ಮಕರ, ಕುಂಭರಾಶಿಯವರು ಇಂದು ಸ್ವಲ್ಪ ಜಾಗ್ರತೆ ವಹಿಸಬೇಕು. ಕಾರ್ಯಸ್ಥಳದಲ್ಲಿ ಗೊಂದಲಗಳು, ಮಾತಿನ ಗಲಾಟೆ, ಹಣವ್ಯಯ ಹೆಚ್ಚಾಗುವ ಸಂಭವ. ಶಾಂತವಾಗಿ ದಿನವನ್ನು ಸಾಗಿಸಿ. ಈ ದಿನದ ವಿಶೇಷ ಪರಿಹಾರ: ಸೂರ್ಯದೇವನ ಅನುಗ್ರಹ ಪಡೆಯಲು ಬೆಳಗ್ಗೆ ಉದಯಕಾಲದಲ್ಲಿ ಸೂರ್ಯನಿಗೆ ನೀರು ಅರ್ಪಣೆ, ಏಕಮುಖಿ ತುಳಸಿ.
ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: 7090402666. ವೀಕ್ಷಕರೇ, ಈ ದಿನದ ದಿನಭವಿಷ್ಯ ಹೇಗಿದೆ ಎಂಬುದನ್ನು ನೋಡೋಣ ಬನ್ನಿ.